ಗೌರಕ್ಕ ಅಲ್ಲಿ ಬರಾಕತ್ತಕ್ಕಿ ಸುನಂದಕ್ಕಲ್ಲ ಎಲ್ಲಿ ಬೆಂಗ್ಳೂರಿಗೆ ಹೋಗಿ ಬಂದಾರ ಏನ ಕೇಳೋಣ ಬಾ. ಏನು ಮಾತಾಡ್ಸ್ಕೊಂಡ್ ಬಂದಾರ ಏನನ, ಬೀಗರ ಮನೆಗೆ ಹೋಗಿ ಬಂದಾರನ. ಹ್ಞೂ ನೋಡು ನೋಡಾಕ್ರ ಹಂಗ ಅಲ್ಲಿದ ಬರಾಕತ್ತಾರ ಕಾಣ್ತೈತಿ. ಮತ್ತೆ ಮುಂಜಾನೆ ಮುಂಜಾನೆ ಎದ್ದು ಮತ್ತೆ ಈಗ ಬಸ್ ಬಂದೈತನ ಬಂದಾರ, ಕೇಳೋ ನಡಿ. ಈಗ ಬಂದ್ರೇನ? ಈಗ ಬತ್ ಬಸ್ ಸುನಂದ?
ಹ್ಞೂನವ್ವ, ಈಗ ಬತ್ ಗೌರಕ್ಕ ಬಸ್. ಅದಕ್ಕೆ ಈಗ ಹೊಂಟೇವ್ ನೋಡಿ ಮನೆಗೆ. ಸುಸ್ತಾಗತೈತಿ ಬಸ್ನಾಗ ಅಡ್ಡಾಡ್ದಕ್ಕೆಲ್ಲ ಮಾಡ್ದಕ್ಕೆಲ್ಲ ನಾ ಭಾಳ ದೂರ ಸುಸ್ತಾಗತೈತಿವ. ಹೋಗಿ ಒಂದಿಟ್ಟು ಜಳಕ ಗಿಳಕ ಮಾಡಿ ಒಂದಿಟ್ಟು ಇವ್ರಿಗೆ ಹೇಳಿನ ಹೋಟೆಲ್ದಾಗಿಂದ ಒಂದಿಟ್ಟು ಏನಾರ ಇಡ್ಲಿ ಗಿಡ್ಲಿ ತೊಗೊಂಬರ್ರಿ, ತಿಂದು ಒಂದಿಟ್ಟು ಚಾ ಮಾಡ್ಕೊಂಡು ಕುಡಿದು ಮಕ್ಕೊಂಡ್ಬಿಡ್ತೀನಿವ. ಸಾಕಾಗತೈತಿ, ಭಾಳ ಸುಸ್ತಾಗತೈತಿ.
ಏನಾಯ್ತನ ಹೋಗಿದ್ರಲ್ಲ, ಮಾತುಕತೆ ಆಯ್ತನ? ಏನಂದ್ರ?
ಹ್ಞೂ ಹ್ಞೂ ಮಾತಾಡಿ ಬಂದೇವು ಗೌರಕ್ಕ. ಏನಿಲ್ವಾ, ಮತ್ತು ಆ ಹುಡುಗಿಗೂ ಅವರು ಹೇಳಿ ಯಾರು ತಿಳಿಸಿ ಅವ್ರಿಗೆ ಇಷ್ಟ ಇಲ್ಲ. ನಾವು ಹೇಳ್ದೇವಿ ಅವನಿಗೆ ತಿಳಿಸಿ ಹೇಳ್ದೇವಿ, ಇಬ್ರಿಗೆ ಹೇಳ್ದೇವಿ ತಿಳಿಸಿ, ಅವ್ರೇನು ಒಪ್ಕೊಳ್ಳಿಲ್ಲ. ನಾವು ಮದ್ವೆ ಆದ್ರೆ ನಾ ಅವನೇ ಹಾಕಿನಿ ಈಕಿನೇ ಹಾಕಿನಿ ಅಂತ ಅಂದ್ರು. ಆಯ್ತು ಹಂಗಾದ್ರೆ ಏನು ಹೇಳಿದೆವು, ರಗಡ್ ಕದ್ದಿ ಕಡ್ದೇವು, ಏನು ಕೇಳಿಲ್ಲ ಹುಡುಗರು. ಏನು ಮಾಡ್ತಿ ಈಗ, ಅವರಿಗೂ ಇಷ್ಟ ಇಲ್ಲ. ಯಾಕಂದ್ರೆ ನಮ್ಮದೆಲ್ಲ ಹತ್ಬೇಕವ ಅಂತ ಪಟ್ಟು ಐತೆ ಅವ್ರದ್ದು, ದೊಡ್ಡ ಕುಳ ಅದಾರ ಅವ್ರು. ಏನು ನಮ್ದೇನು ಅವ್ರದ್ದು ಅರ್ಧದಷ್ಟು ಆಗುದಿಲ್ಲ, ನಮ್ಮದು ಆಗುದಿಲ್ಲ. ಬ್ಯಾಡತ್ ಹೇಳಿದ್ರು ಅವರು ತಮ್ಮ ಮಗಳನ್ನ ಇಲ್ಲಿ ಕೊಡಾಕಿಲ್ಲ ಹಳ್ಳ್ಯಾಗ ಎಲ್ಲ ಭಾಳ ಭಾಳ ಆಯ್ತವ. ಅದಕ್ಕೆ ಹೋಲ್ ಬಿಡು, ಏನು ಮಾಡ್ದತ್ತ ಮತ್ತೆ ಏನು ಮಾಡೋದು, ಇನ್ನು ಬಿಡುದೇ ಇಲ್ಲ. ಅದಕ್ಕೆ ಮದ್ವೆ ಮಾಡ್ಬೇಕಂತ ನಿರ್ಧಾರಕ್ಕೆ ಬಂದೇವಿ. ಮುಂದಿನ ತಿಂಗಳು ಅಂತ ಹೇಳ್ಯಾರ. ಮುಹೂರ್ತ ಗಿರ್ತ ಕೇಳ್ಕೊಂಬಂದು ಹೇಳ್ತಂದ್ರೆ ಮದ್ವಿನ ಅವ್ರ ಕಡೆನೇ ಇಟ್ಕೋತಾರತ್ತ. ಮತ್ತು ಹಂಗಾದ್ರೆ ಆಯ್ತು ಅಡ್ರೆ ತಂದೀವಿ ನಾವು, ಏನು ಮಾಡೋಕ್ಕಾಗಲ್ಲ. ಇನ್ನು ಅವ್ರಟ್ ನಮಗಾಗೋದಿಲ್ಲ, ಮತ್ತೆ ಏನು ಮಾಡೋದಿಲ್ಲ. ಹ್ಞೂ ತಂದು ಬಂದೇವಿ.
ಹ್ಞೂ ಇಷ್ಟ ಆಯ್ತು ನೋಡಿವ, ಎಲ್ಲ ಕದ್ದಿ ಕಡ್ದೆ ಕಡ್ದೇವಿ. ಇದನ್ನು ಬಿಡೋದಿತ್ತು ನಂಬುದು, ಆಕಿನೂ ಬಿಡಲ್ಲ ಹೇಳ ಹೇಳ್ಯಾರ ಅವರೆಲ್ಲ. ಇಲ್ರಿ ನಾವೇನಟ್ಟ ಹಳ್ಳ್ಯಾಗ ನಮ್ಮ ಮಗಳನ್ನ ಅಷ್ಟು ಕಳ್ಸೋದಿಲ್ಲ ಮಾಡೋದಿಲ್ಲ, ಮತ್ತು ಭಾಳ ಇದು ಮಾಡಕ್ಕೆ ಬರೋದಿಲ್ಲ ನಾವು, ಯಾವಾಗ ಸುಮ್ಮ ಒಂದಿನ ಬಂದಾಳೆ ಮಾಡ ಅಂತ ಅವ್ರ ಅಪ್ಪನೇ ಅಂದ. ಆದ್ರೆ ಆಕಿ ಏನು ಹೆಣ್ಮಗಳು ಅನ್ಲಿಲ್ಲ. ಅದಕ್ಕೆ ಹ್ಯಾಂಗಾರ ಯಾಕೆ ಇರೋಲ್ಯಾಕ ಬಿಡು, ಮತ್ತು ಇನ್ನೇನು ಮಾಡೋದು ಬಿಡಕ್ಕೆ ಆಗೋದಿಲ್ಲ, ಎತ್ತರ ಇರೋಲ್ಯಾಕ ಬಿಡು ಸಸಿ ಮಗ ಚಂದಿರ್ಲಿ ಅಂತಂದು ಅಂದು ಬಂದೆವ. ಮತ್ತೆ ಏನು ಮಾಡೋದು, ನಮ್ಮ ಏನು ಕಾರ್ಯ ಅದಾವ ಇಲ್ಲಿ ಮಾಡ್ತೀವಿ, ಅವರೇ ಮದುವೆ ಇಟ್ಕೋತಾರತ್ತ. ಯಾಕೆ ಇಟ್ಕೊಳಕ ಏನು ತಮಗೇನು ಹ್ಯಾಂಗೆ ಅನಿಸ್ತೈತೆ ಹಂಗೆ ಮಾಡೋಲ್ಲ. ಮತ್ತೇನು ಮಾಡೋದು, ಅವ್ರು ಈ ಮುಂದಿನ ತಿಂಗಳ ಹಿಂಗೆ ಹಿಂಗೆ ಅಂತ ಹೇಳಿ ಮುಹೂರ್ತ ಹೇಳ್ತನಂದಾರ. ಮುಂದಿನ ತಿಂಗಳಂತೂ ಫಿಕ್ಸ್ ಆಗೈತಿ, ಮುಹೂರ್ತ ಅಂತ ಅವ್ರು ಕೇಳಿ ಹೇಳ್ತನಂದಾರ, ನಾವು ಕೇಳ್ಕೊತೀವಿ. ಕೇ ನಾವು ಕೇಳಿದ್ರು ಬತ್ತು ಬಿಟ್ಟರು ಬತ್ತು ಅವ್ರ ಕಣ್ಣೆ ಐತೆ ಮದುವೆ, ಅವ್ರು ತಮಗೆ ಹೆಂಗೈತೆ ಹಂಗೆ ಇದು ಮಾಡೋರು. ಅವರೇ ನಮಗೆ ಅಷ್ಟು ಕಿಮ್ಮತ್ತು ಕೊಡೋದಿಲ್ಲ ಮುಂದೆ. ನಾವೇನು ಸುಮ್ಮ ಮದುವೆ ಮಾಡೋದೈತಿ ಮಾಡಿಬಿಟ್ಟು ಬಿಡ್ತೇವಿ, ಯಾಕೆ ತಾನೇ ಏನಾರ ಯಾಕೆ ಮಾಡ್ಕೊಳಕ್ಕೆ ಹೋಗೋಳಕ್ಕ, ನಮ್ಮ ಪಾಡಿಗೆ ನಾವು ಇರ್ತೀವಿ, ಮತ್ತೇನು ಮಾಡೋದಿನಿ.
ಹ್ಞೂ ಹೋಲ್ ಬಿಡು, ಮತ್ತೆ ಅವರೆಲ್ಲ ಚಂದ ಇರೋಲಕ್ಕ ಮತ್ತೇನು ಮದ್ವೆ ಮಾಡಿ ಕೈ ಬಿಟ್ಬಿಡ್ರಿ, ಮತ್ತೇನು ಮಾಡ್ತೀರಿ? ಏನು ಚಿಂತೆ ಗಿಂತಿ ಮಾಡ್ಕೋತ ಕುಂದಿರ್ಬೇಡ್ರಿ. ಮತ್ತೆ ಅವ್ನ ಹಣೆ ಬರ್ದಾಗ ಹಂಗೆ ಐತಂದ್ರೆ ಯಾರು ಏನು ಮಾಡೋಕ್ಕಾಗತ್ತೆ? ಮದ್ವೆ ಮಾಡಿ ಕೈ ಬಿಟ್ಬಿಡ್ರಿ, ಮತ್ತೇನು ಮಾಡ್ತೀರಿ? ಹೌದಿಲ್ಲ ಹೌದಿಲ್ಲಣ್ಣ?
ಹ್ಞೂ ಹ್ಞೂ ನಾವೇನು ಚಿಂತೆ ಮಾಡೋದಿಲ್ಲ. ಚಿಂತೆ ಮಾಡಿದ್ರೆ ಏನು ಬರ್ಲಾರ್ದಂಗೆ ಐತಿ ಈಗ. ಮದ್ವೆ ಮಾಡಿ ಕೈ ಬಿಟ್ಬಿಡ್ಬೇಕಂತ ಮಾಡೀವಿ. ಏನು ಯಾಕಾಗೋಲ್ಯಾಕ, ನಾವು ತಲೆ ಭಾಳ ಕೆಡ್ಸೋದಿಲ್ಲ. ಅವ್ರವ್ರ ಹಣೆ ಬರ್ದಾಗಿದ್ದು ತಪ್ಸಕ್ಕಾಗಲ್ಲ ತರಲ್ಲ. ನಾವ್ಯಾರು ನೀವು ಯಾರು ತಪ್ಸಕ್ಕ? ಹಣೆ ಬರೇ ಹಂಗೆ ಬರ್ದಿರ್ಬೇಕಾದ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ಮತ್ತೆ ಏನು ಮಾಡೋದು? ಆಯ್ತು ತಗೋರ್ವಾ ತಂಗಿ, ಮಾತು ಮಾತಾಡ್ತೀವಿ. ಈಗ ಹೊಕ್ಕಿವ ಮನಿ.
ಆಯ್ತು ಆಯ್ತು, ಹೋಗಿ ಬರ್ರಿ. ನಾವು ಹಾಗೆ ಮಾತಾಡ್ಸತ್ ನಿಂತೇವಿ. ಹೋಗಿ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಹೋಗಿ ಸುನಂದ, ಹೋಗಿ. ಹ್ಞೂ ಹ್ಞೂ ಹೋಗಿ ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನವ, ಹೋಗ್ತೀನಿ ಬರ್ರಿ ಹೋಗುನ್.
ಪಾಪ ಸುನಂದನ್ ಮಾರ ಸಾಪಗಾಗಿತ್ತಲ್ಲ, ಹೌದಿಲ್ಲ ಶಿಲ್ಪ? ಹ್ಞೂ, ಪಾಪ ಸಾಪಗಾಗೈತಿ. ಮತ್ತೆ ಏನು ಮಾಡ್ಬೇಕು, ಒಳಗೆ ಇರ್ತೈತಲ್ಲ ಚಿಂತಿ, ಅದೇನು ಇದು ಆಗಲ್ಲ. ಮತ್ತೆ ಇರೋದೊಂದು ಮಗ, ಮತ್ತೆ ಕೈ ಬಿಟ್ಟು ಹೊಂಟೈತಿ, ಮತ್ತೆ ಏನು ಮಾಡ್ಬೇಕು? ಮತ್ತೆ ಏನಾರ ಯಾಕರೆ ಮಾಡಲಿ, ಮದುವೆ ಅಂತ ಮಾಡಬೇಕಾಗಿತ್ತ. ಸಸಿ ಮಗ ಚಂದಿರ್ಲ ತಂದು ಬಂದಾರ, ಮತ್ತೆ ಏನು ಮಾಡೋದೇನು? ಹ್ಯಾಂಗಾರ ಯಾಕೆ ಲೆಕ್ಕ ಚಂದಿರೋ ಲೆಕ್ಕ ಹಾಕ್ತಾರೆ.
ಇವನು ಊರು ಬೇಡ ಒಂದಿಟ್ಟು ಮದುವೆ ಮಾಡ್ಕೊಂಡು ಒಂದಿಟ್ಟು ತಂದೆ ತಾಯಿ ಕಡೆ ಒಂದಿಟ್ಟು ಇದು ಮಾಡಬೇಕು. ಏನು ಮಾಡ್ತಾನೆ ಯಾರಿಗೆ ಗೊತ್ತ ಅವನು.
ಈಗಿನ ಮಕ್ಳು ಏನು ನೋಡ್ತಾವ, ನೋಡೋದಿಲ್ಲ. ಸುಮ್ಮ ನಮ್ಮ ಮಾಡು ಕರ್ತಾ ಇರ್ತೈತೆ, ಮಾಡಿ ಕೈ ಬಿಟ್ಬಿಡೋದು. ಏನು ಯಾರಿಗೂ ಗೊತ್ತು ಅವ್ರಿಗೆ ಒಂದಲ್ಲ ಒಂದು ಟೈಮ್ದಾಗ ನಮ್ದು ಏನು ಇರ್ತೈತೆ ಅದು ಪರಿಸ್ಥಿತಿ ಬರೋದೆ. ಅವ್ರವ್ರ ಪಾಡಿಗೆ ಅವ್ರನ್ನ ಬಿಟ್ಟು ಚಂದ ಇರ್ರಪ್ಪ, ಎಲ್ಲರೇ ಇರೋ ಚಂದ ಇರತ್ತ ಕೈ ಬಿಟ್ಬಿಡು ಚಲೋ. ಮತ್ತೇನು ಮಾಡೋದಿನ ಈಗ ಹಾಗೆ ಇರ್ತೈತ್ಯಾ, ಏನು ಮಾಡೋಕ್ಕಾಗಲ್ಲ. ಬಾ ಬಾ ಹೋಗು ನಡಿ.
ಹಲೋ ಹಲೋ ರಾಜ್, ನಾನು ರಮ್ಯ ಮಾತಾಡ್ತಾ ಇರೋದು. ಎಲ್ಲಿದ್ದೀರಾ?
ಹಾಂ ಹಲೋ ರಮ್ಯಾ, ಇಲ್ಲೇ ಇಲ್ಲೇ ಇದ್ದೀನಿ, ಬರ್ತಾ ಇದ್ದೀನಿ. ಹಾಂ ಬಂದು ನಿನ್ನ ಪಿಕಪ್ ಮಾಡ್ಕೊಂಡು ಹೋಗ್ತೀನಿ ಇರು.
ಹಾಂ ಹಾಂ ಓಕೆ ಬನ್ನಿ, ಇಲ್ಲೇ ಹೊರಗಡೆ ನಿಂತಿದ್ದೀನಿ, ಮನೆ ಹೊರಗಡೆ.
ಓಕೆ, ಒಂದು ನಿಮಿಷ. ಹಾಯ್ ರಮ್ಯಾ, ಟಿಫನ್ ಟಿಫನ್ ಆಯಿತಾ?
ಹಾಯ್ ರಾಜ್, ಹಾಂ ಟಿಫನ್ ಆಯಿತು. ನಾನು ಇವತ್ತು ಪಾರ್ಲರ್ಗೆ ಹೋಗಬೇಕು, ಇನ್ನು ಟೈಮ್ ಜಾಸ್ತಿ ಇಲ್ಲ. ಮತ್ತು ನಾನು ಫೋಟೋ ಶೂಟ್ ಮಾಡಿಸೋಬೇಕು ಅಂತ ತುಂಬಾ ಆಸೆ ಇದೆ. ಅದಕ್ಕೆ ಹೋಗೋಣ ಇವತ್ತ, ಇವ ಇವತ್ತು ಪಾರ್ಲರ್ಗೆ ಹೋಗೋಣ, ನಾಳೆನೇ ಫೋಟೋ ಶೂಟ್ ಮಾಡಿಸ್ಕೊಳ್ಳೋಣ, ಓಕೆನಾ? ನಿಮ್ಮಮ್ಮ ನಿಮ್ಮ ಅಪ್ಪ ಅಮ್ಮನಿಗೆ ಹೇಳಿದ್ದೀರಾ ನೀವು? ಈ ಏನು ಇವತ್ತು ಕೇಳ್ತೀನಿ ಅಂದಿದ್ದಾರೆ ಶಾಸ್ತ್ರಿಗಳನ್ನ ಕರೆಸಿ, ಒಂದು ಡೇಟ್ ಫಿಕ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹೇಳಿದ ತಕ್ಷಣ ನಿಮ್ಗೆ ಹೇಳ್ತೀನಿ, ನೀವು ಅವ್ರಿಗೆ ಹೇಳ್ಬಿಡಿ ಆಯಿತಾ?
ಹ್ಞೂ ಹ್ಞೂ ಆಯಿತು, ಓಕೆ, ಹೇಳ್ತೀನಿ ತಗೋ. ಪಾರ್ಲರ್ಗೆ ನಾನು ಅಲ್ಲಿ ನಿಮ್ಮನ್ನ ಡ್ರಾಪ್ ಮಾಡಿ ನಾನು ಆಫೀಸ್ಗೆ ಹೋಗ್ತೀನಿ ಬಾ. ಮತ್ತು ನಿಂದು ಆಫೀಸು?
ನಾನು ಆಫೀಸ್ಗೆ ಮಧ್ಯಾಹ್ನದ ಮೇಲೆ ಬರ್ತೀನಿ ಅಂತ ಹೇಳಿದ್ದೀನಿ. ನಡೆಯುತ್ತೆ. ನಾನು ಮಧ್ಯಾಹ್ನದವರೆಗೂ ಲೀವ್ ಹಾಕಿದ್ದೀನಿ, ಆಮೇಲೆ ಮಧ್ಯಾಹ್ನದಿಂದ ನಾನು ಆಫೀಸ್ಗೆ ಹೋಗ್ತೀನಿ. ಮತ್ತು ನಾಳೆ ನನ್ನ ಫೋಟೋಶೂಟ್ ಅದು ಇದು ಅಂತ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾನು ಅವ್ರಿಗೆ ಹೇಳ್ಬಿಟ್ಟಿದ್ದೀನಿ ಆಲ್ರೆಡಿ, ಹಿಂಗೆ ಫಿಕ್ಸ್ ಆಗಿದೆ ಹಂಗೆ ಅಂತ. ಅವರು ಓಕೆ ಅಂತ ಹೇಳಿದ್ದಾರೆ. ಒಂದೆರಡು ಮೂರು ದಿನ ಅಷ್ಟೇ ಇದು ಹಾಕಿ ಆಮೇಲೆ ಫೋಟೋಶೂಟ್ ಮಾಡಿಸ್ಕೊಂಡಾದ್ಮೇಲೆ ಮುಂದೆ ಮತ್ತೆ ಸ್ಟಾರ್ಟ್ ಆಗಿಬಿಡುತ್ತೆ ಹಂಗೆ ಮದುವೆದು ಅದು ಇದು ಅಂತ. ಅದಕ್ಕೆ ಇವಾಗ ಪಾರ್ಲರ್ಗೆ ಹೋಗಿ ಬಂದ್ಬಿಡೋಣ ಆಯಿತಾ? ಮತ್ತು ನೀವು ನೀವೇನು ಫೇಶಿಯಲು ಇದು ಏನು ಮಾಡಿಸ್ಕೊಳ್ಳೋದಿಲ್ವಾ?
ಏ ನಮಗೆಲ್ಲ ಯಾಕೆ ಹುಡುಗರು, ನಾವು ನ್ಯಾಚುರಲ್ ಬ್ಯೂಟಿ ನಾವು ನಿಮ್ಮ ಥರನ. ಇಲ್ಲ, ಆದರೆ ನಿನ್ನ ಸಮಾಧಾನಕ್ಕೋಸ್ಕರ ಮದುವೆ ಹಿಂದಿನ ದಿನ ಒಂದು ಸ್ವಲ್ಪ ಪಾರ್ಲರ್ದವ್ರಿಗೆ ಇದು ಮಾಡ್ತೀನಿ, ಜೆಂಟ್ಸ್ ಇರ್ತಾರಲ್ಲ ಅವ್ರ ಹತ್ರ ನಾನು ಮಾಡಿಸ್ಕೋತೀನಿ. ಈಗೇನು ಬೇಡ, ನಡೆಯುತ್ತೆ.
ಓಹೋ ಹೋ ಹೌದು, ನ್ಯಾಚುರಲ್ ಬ್ಯೂಟಿ ಅಂತೆ. ಹಾಂ ಆಯಿತು, ಅದು ನಿಜನೇ ಬಿಡಿ. ಆಯಿತು, ಈಗ ಹೋಗೋಣ ನಡೀರಿ.
ಬಾ, ಅಲ್ಲೇ ಕಾರಲ್ಲಿ ನಿಲ್ಸಿದ್ದೀನಿ, ಬಾ ಹೋಗೋಣ.
ಹ್ಞೂ ನಡೀರಿ.
ಓಕೆ ರಮ್ಯಾ, ನೀನು ಒಳಗಡೆ ಹೋಗು, ನನ್ನ ಆಫೀಸ್ ಇದೆ. ನೀನು ಮತ್ತೆ ಮಧ್ಯಾಹ್ನ ಇಲ್ಲಿಂದ ಹೋಗ್ತೀಯಾ ಹೆಂಗೆ?
ಹ್ಞೂ ನಾನು ಒಳಗಡೆ ಹೋಗ್ತೀನಿ, ಒಂದು ಸ್ವಲ್ಪ ಲೇಟೇ ಆಗುತ್ತೆ. ಇಲ್ಲಿಂದಾನೇ ನಾನು ಆಫೀಸ್ಗೆ ಹೋಗ್ತೀನಿ ತಗೊಳ್ಳಿ. ನೀವು ಹೋಗಿ ರಾಜ್.
ಹಾಗಾದರೆ ಓಕೆ, ನಾನು ಬರ್ತೀನಿ, ಬಾಯ್.
ಹ್ಞೂ ಓಕೆ ಓಕೆ ಬಾಯ್, ನಾನು ಒಳಗಡೆ ಹೋಗ್ತೀನಿ. Hi ma'am, good morning. What can I do for you? Do you have all facilities in your shop? Yeah yeah yes sure ma'am, all facilities here. What can I do for you? How may I help you ma'am? Okay okay I want manicure, pedicure, facial, scrubbing, bleaching, so all types of. So okay, can you help me? Yeah yeah, You sit here ma'am. Okay, excuse me, ಸ್ವಲ್ಪ ಬನ್ನಿ ಇಲ್ಲಿ. ಹಾಂ ಹೇಳಿ ಮೇಡಮ್, ಏನು? ನನಗೆ ಮೊದಲು ಒಂದು ಸ್ವಲ್ಪ ಫೇಸ್ ವಾಶ್ ಮಾಡಿ, ಸ್ವಲ್ಪ ಒಂದು ಶೀಟ್ ಹಾಕ್ಬಿಡಿ, ನನಗೆ ರಿಫ್ರೆಶ್ ಅನಿಸುತ್ತೆ. ನೀವು ಆಮೇಲೆ ನಿಮ್ದು ಏನೇನು ಪ್ರೊಸೀಜರ್ ಇದೆ, ಏನೇನು ಸ್ಟೆಪ್ ಇದೆ, ಫೇಶಿಯಲು, ಸ್ಕ್ರಬ್ಬಿಂಗು, ಕ್ಲೆನ್ಸಿಂಗ್ ಅದೆಲ್ಲ ಮಾಡಿಬಿಡಿ. ಆದರೆ ಮೊದಲು ಸ್ವಲ್ಪ ಬಿಸಿಲ ಬಿಸಿಲಲ್ಲಿ ಬಂದಿದ್ದೀನಿ ನಾನು, ಸೊ ಹಾಗಾಗಿ ಸ್ವಲ್ಪ ನನಗೆ ಫೇಸ್ ವಾಶ್ ಮಾಡಿ ಸ್ವಲ್ಪ ಒಂದು ಶೀಟ್ ಹಾಕ್ಬಿಡಿ, ಮಾಸ್ಕ್ ಶೀಟು. ಸ್ವಲ್ಪ ನಂಗೆ ರಿಫ್ರೆಶ್ ಅನಿಸುತ್ತೆ, ಸ್ವಲ್ಪ ಕೂಲ್ ಅನಿಸುತ್ತೆ ಅದಕ್ಕೆ. ಆಮೇಲೆ ನಿಮ್ದು ಏನು ಬೇಕು ನೀವು ಮಾಡ್ಕೊಳ್ಳಿ ಪ್ರೊಸೀಜರ್. ಹಾಂ ಓಕೆ ಓಕೆ ಮೇಡಮ್, ನಿಮ್ಗೆ ಯಾವ ಥರ ಫೇಶಿಯಲ್ ಬೇಕು ಏನು ಅಂತ ಹೇಳ್ಬಿಡಿ, ನಾನು ಅದನ್ನು ಕ ರೆಡಿ ಮಾಡ್ಕೋತೀನಿ, ನೀವು ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗೋವರೆಗೂ. ಓಕೆ ಓಕೆ, ಈಗ ಮೊದಲು ನಂಗೆ ಶೀಟ್ ಹಾಕ್ಬಿಡಿ, ನಾನು ಹೇಳ್ತೀನಿ. ನನಗೆ ಆ್ಯಬ್ರೋ, ಏನು ಅಪ್ಪರ್ ಲಿಪ್ಪು, ಫೇಶಿಯಲ್ ಹೇರ್ಸು ಅದನ್ನೆಲ್ಲ ಇದು ಮಾಡಬೇಕು. ಅದಕ್ಕೆ ಮೊದಲು ಸ್ವಲ್ಪ ರಿಲ್ಯಾಕ್ಸ್ ಆಗಲಿ, ನನಗೆ ಮಾಸ್ಕ್ ಹಾಕ್ಬಿಡಿ ಮೊದಲು. ನಂಗೆ ಟೋಟಲಾಗಿ ಎಲ್ಲನೂ ಬೇಕು, ಸ್ಪಾನೇ ಬೇಕು, ಓಕೆನಾ? ಮೇಕ್ ಓವರ್ ಬೇಕು. Okay okay madam, make over ಎಲ್ಲನೂ ಇಲ್ಲೇ ಮಾಡಿಸ್ಕೊತೀರಾ? ನಾ ನಾಳೆ ಏನಿದೆ ಫಂಕ್ಷನ್? ಹೌದು, ನಾನು ಎಲ್ಲ ಇಲ್ಲೇ ಮಾಡಿಸ್ಕೊತೀನಿ. ಇನ್ನು ನಾಳೆ ನನ್ನ ಮದುವೆಗೂ ನಾನು ಇಲ್ಲೇ ಹೇಳ್ತೀನಿ, ನಾನು ನೀವು ಸರ್ವಿಸ್ ಚೆನ್ನಾಗಿ ಕೊಟ್ಟರೆ, ಓಕೆನಾ? ಈಗ ನನಗೆ ತುಂಬ ಟಯರ್ಡ್ ಆಗ್ತಿದೆ, ಒಂದು ಸ್ವಲ್ಪ ಶೀಟ್ ಹಾಕ್ಬಿಡಿ ನಂಗೆ, ಮಾಸ್ಕ್ ಶೀಟು, ಸ್ವಲ್ಪ ರಿಲ್ಯಾಕ್ಸ್ ಆದರೂ ಆಗುತ್ತೆ. ಬಿಸಿಲಲ್ಲಿ ತುಂಬ ಒಂಥರ ಮುಖ ಉರಿ ಉರಿ, ಅದಕ್ಕೆ. ಓಕೆ ಓಕೆ ಮ್ಯಾಮ್, ಒಂದು ನಿಮಿಷ ಹಾಕಿದ್ದೀನಿ ನೋಡಿ ಮ್ಯಾಮ್, ಒಂದು ಫಿಫ್ಟೀನ್ ಮಿನಿಟ್ಸ್ ಸ್ವಲ್ಪ ರಿಲ್ಯಾಕ್ಸ್ ಆಗ್ತೀರಾ, ಓಕೆನಾ? ಹ್ಞೂ ಓಕೆ.
ಸವಿಯೋ ಸವಿಯೋ ಒಲವಾ ನೆನಪು, ಎದೆಯ ನಿಧಿಯೇ ಅನುರಾಗ, ಪ್ರತಿ ಕ್ಷಣದಲ್ಲಿ ಪ್ರಾರ್ಥನೆಯಲ್ಲಿ ಹಾಡುವೆ ಏತಕ್ಕೆ, ಪ್ರತಿ ಕ್ಷಣದಲ್ಲಿ ಪ್ರಾರ್ಥನೆಯಲ್ಲಿ ಕಾಡುವೆ ಏತಕ್ಕೆ, ಸೂರ್ಯನಂತೆ ನಾ ಹೊಳೆಯುವಾಗ ಭೂಮಿಯಂತೆ ನೀ ಬಾ.
ಮ್ಯಾಮ್ ರಿಲ್ಯಾಕ್ಸ್ ಅನಿಸ್ತಾ ಇದೆಯಾ? ಹೌದೌದು, ಸ್ವಲ್ಪ ಇವಾಗ ಸ್ವಲ್ಪ ಈಗ ರಿಲ್ಯಾಕ್ಸ್ ಅನಿಸ್ತಾ ಇದೆ ನೋಡಿ. ಬಿಸಿಲಿಂದ ಬಂದಲ್ಲ, ಅದಕ್ಕೆ ಒಂಥರ ಟ್ಯಾನ್ ಅನಿಸ್ತಾ ಇತ್ತು ನನಗೆ. ಟ್ಯಾನು ಒಂಥರ ಮುಖ ಕಪ್ ಕಪ್ ಅನಿಸ್ತಾ ಇತ್ತು, ಉರಿ ಉರಿ ಅನಿಸ್ತಾ ಇತ್ತು. ಈಗ ಸ್ವಲ್ಪ ಪರವಾಗಿಲ್ಲ, ಓಕೆ.